ಮರಿಯಪ್ಪ ಮಾಡುವ ನಮಸ್ಕಾರಗಳು. ನಾನು ರೀ kuri mariyappa, ಇಲ್ರಿ ಕುಪ್ಪೂರು ಕುರಿ ವ್ಯಾಪಾರ ರೀ, ಕುಪ್ಪೂರು ಮರಿಯಪ್ಪ, ಇಲ್ಲೇ ನಾನು ಕುಪ್ಪೂರು. ಇವತ್ತು ನಿಮ್ಮ ಮುಂದೆ ಮಾತಾಡೋಕ್ಕೆ ಬಂದಿರೋ ವಿಚಾರ ಏನಂದರೆ, ಈ ನೆಮ್ಮದಿ ಬಗ್ಗೆ ಮಾತಾಡ ಎರಡು ಮಾತಾಡಬೇಕು ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ದಯವಿಟ್ಟು ಕೇಳಿ. ಈಗ ನೆಮ್ಮದಿ ಅಂತ ನಾವು ಎಲ್ಲೆಲ್ಲೋ ಹುಡುಕೊಂಡೋದ್ರು ಸಿಗೋಂಥ ವಸ್ತು ಏನ್ರಿ? ನೆಮ್ಮದಿ ಯಾವತ್ತು ನಮಗೆ ನಾವು ನಮಗೆ ತಂದುಕೊಡೋ ಸ್ವಂತಿಕೆಯಿಂದ ತಂದುಕೊಳ್ಳಕ್ಕತಕ್ಕಂಥ ವಿಚಾರ ಅದು ನೆಮ್ಮದಿ. ಆ ನೆಮ್ಮದಿನ ಎಲ್ಲಿ ಹೋದ್ರೂ ಸಿಗೋವಂಥ ವಸ್ತು ಅಲ್ಲ ಕಣ್ರಿ ಅದು. ಇವತ್ತು ನೆಮ್ಮದಿಗಾಗಿ ಊರು ಬಿಟ್ಟು ಹೋದರೆ ನೆಮ್ಮದಿ ಸಿಗುತ್ತೇನ್ರಿ? ಅಥವಾ ನೆಮ್ಮದಿಗಾಗಿ ಎಲ್ಲೋ ಬಾರಲ್ಲಿ ಕೂತ್ಕೊಂಡು ಹೋಗಿ ಕುಡಿದ್ರೆ ನೆಮ್ಮದಿ ಸಿಗುತ್ತೇನ್ರಿ? ಅಥವಾ ನೆಮ್ಮದಿಗಾಗಿ ಆತ್ಮಹತ್ಯೆ ಮಾಡ್ಕೊಂಡ್ರೆ ನೆಮ್ಮದಿ ಸಿಗುತ್ತೇನ್ರಿ? ಅದ್ಯಾವುದು? ಅಥವಾ ದುಡ್ಡು ಕೊಟ್ಟು ಕೊಂಡ್ಕೊಳಕ್ಕೆ ಅದೇನು ಅಂಗಡಿನಲ್ಲಿ ಸಿಗತಕ್ಕಂಥ ವಸ್ತುವೇನ್ರಿ? ಯಾವುದು ದುಡ್ಡು ಕೊಟ್ಟು ಕೊಂಡ್ಕೊಳಕ್ಕಾಗದೇ ಇರ್ತಕ್ಕಂಥ ವಸ್ತು ನೆಮ್ಮದಿ ಕಣ್ರಿ. ಆ ನೆಮ್ಮದಿನ ಇವತ್ತು ನಾವು ಪಡಿಬೇಕಾದ್ರೆ ನಮ್ಮ ಸ್ವಂತಿಕೆಯಿಂದ ನಾವು ಇದ್ದಲ್ಲಿಗೆ ನೆಮ್ಮದಿನ ತರಿಸ್ಕೋಬೇಕೇ ಹೊರ್ತು ನಾವು ಎಲ್ಲೋ ಹೋಗಿ ಎಲ್ಲೋ ಹುಡುಕೊಂಡು ಹೋಗಿ ನೆಮ್ಮದಿ ಪಡಿತೀವಿ ಅನ್ನೋದು ಅದು ಸುಳ್ಳು ಕಣ್ರಿ. ಅದು ಯಾವತ್ತೂ ಇವತ್ತು ನೋಡ್ರಿ, ಗಂಡ ಹೆಂಡತಿ ಮಧ್ಯೆ ಇವತ್ತು ನಿನ್ನ ಕಟ್ಕೊಂಡಾಗಿಂದ ನನಗೆ ನೆಮ್ಮದಿ ಇಲ್ಲ ಅಂತೇಳಿ ಹೆಂಡ್ತಿ, ಗಂಡ ಹೇಳ್ತಾನೆ ನಿನ್ನ ಕಟ್ಕೊಂಡಾಗಿಂದ ನನಗೆ ನೆಮ್ಮದಿ ಇಲ್ಲ ಅಂತ ಹೆಂಡ್ತಿ ಅಂತಾಳೆ. ಮಗ ಹೇಳ್ತಾನೆ, ಅಪ್ಪ ಎಲ್ಲರೂ ಗಾಡಿ ತೊಗೊಂಡವ್ರೆ, ಅವರೆಲ್ಲರೂ ನಿನ್ನ ಗಾಡಿ ಕೊಡಿಸಿಲ್ಲ, ಅವರೆಲ್ಲರೂ ಗಾಡಿ ತಗೊಂಡು ಓಡಾಡ್ತಾವ್ರೆ, ನನ್ನೆಲ್ಲ ಆಡ್ಕೊಂತವ್ರೆ, ನಿನ್ನ ಕಡೆಯಿಂದ ನೀನು ಗಾಡಿ ಕೊಡ್ಸಿಲ್ಲದಕ್ಕೋಸ್ಕರ ನಿನ್ನ ಕಡೆಯಿಂದ ನನ್ ನೆಮ್ಮದಿ ಇಲ್ಲ ಅಂತ ಮಗ ಅಂತವನೆ. ಅದಕ್ಕೋಸ್ಕರ ನೆಮ್ಮದಿ ನಾವೆಲ್ಲೂ ಹುಡುಕೊಂಡು ಹೋಗಿ ಪಡ್ಕೊಳ್ಳೋವಂಥದ್ದಲ್ಲ ಕಣ್ರಿ ಅದು. ನೆಮ್ಮದಿನ ತಾವಾಗಿ ನಾವಾಗಿ ನಾವೇನೆ ಸ್ವಂತವಿಕೆಯಿಂದ ಪಡ್ಕೊಳ್ತಕ್ಕಂಥ ವಿಚಾರ ನೆಮ್ಮದಿ. ಅದಕ್ಕೋಸ್ಕರ ಎಲ್ಲೋ ಹೋಗಿ ಆತ್ಮಹತ್ಯೆ ಮಾಡ್ಕೊಳ್ಳೋದಿದೆಯಲ್ರಿ. ಈಗ ಹೋಗಿ ನೀನು ಎಲ್ಲೋ ಒಂದು ಕಡೆ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತೀಯ. ಆತ್ಮಹತ್ಯೆ ಮಾಡ್ಕೊಂಡ್ರೆ ನನ್ನ ಹೆಂಡತಿ ಮಕ್ಕಳನ್ನ ಬಿಟ್ಟು ನಾನು ಇಲ್ಲಿ ಬಂದು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ನೀನು ಅಲ್ಲಿ ಯೋಚನೆ ತಗೊಂಡು, ಅಲ್ಲಿ ಇವ್ರನ್ನೇ ಯೋಚನೆ ಮಾಡ್ಕೊಂಡು, ಇವ್ರ ಚಿಂತೆನೇ ತಗೊಂಡು ಆತ್ಮಹತ್ಯೆ ಮಾಡ್ಕೊಂಡು ಹೋಗೋದ್ರೆ ಆವಾಗ ಆತ್ಮಹತ್ಯೆ ಮಾಡ್ಕೊಂಡ್ರು ತಾನೇ ನಿಮ್ಮ ನೆಮ್ಮದಿಯಿಂದ ಸಾಯ್ತೀಯನ್ರಿ. ಆತ್ಮಹತ್ಯೆ ಮಾಡ್ಕೊಂಡು ನೆಮ್ಮದಿಯಿಂದ ಆತ್ಮಹತ್ಯೆ ಮಾಡ್ಕೊತೀನಿ. ಹಾಗೆ ನೀನೇನೋ ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತೀಯ. ಆಗ ಇಲ್ಲಿ ಮನೆ ಒಳಗೆ ನಿನ್ನ ಹೆಂಡತಿ ನನ್ನ ಗಂಡ ಹೋದ, ಎಲ್ಲೋದ್ನೋ ಏನಾದ್ನೋ, ಎಲ್ಲೇ ಬರಲಿಲ್ಲ, ಇಲ್ಲಿ ಬರಲಿಲ್ಲ, ಅಲ್ಲಿ ಬರಲಿಲ್ಲ, ಇಷ್ಟೊತ್ತಾದರೂ ಬರಲಿಲ್ಲ, ಅಷ್ಟೊತ್ತಾದರೂ ಬರಲಿಲ್ಲ ಅಂತ ನಿನ್ನ ಹೆಂಡತಿ ಇಲ್ಲಿ ಯೋಚನೆ ಮಾಡ್ತಾನೆ. ನಿನ್ನ ಮಕ್ಕಳು ನಮ್ಮ ಅಪ್ಪ ಬರಲಿಲ್ಲ, ನಮ್ಮ ಅಪ್ಪ ಎಲ್ಲೋದ, ನಮ್ಮ ಅಪ್ಪ ಎತ್ತೋದ ಎತ್ತೋದ ಅಂತ ನಿಮ್ಮ ಅಪ್ಪ ಆ ಮಕ್ಕಳು ಯೋಚನೆ ಮಾಡ್ತಾರೆ. ಹಂಗೆ ನಿನ್ನ ಕುಟುಂಬ ನಮ್ಮ ನಿನ್ನ ತಂದೆ ತಾಯಿ ಯೋಚನೆ ಮಾಡ್ತಾರೆ, ನೀನು ಎತ್ತಂಥ ತಂದೆ ತಾಯಿ ಯೋಚನೆ ಮಾಡ್ತಾರೆ, ನನ್ನ ಮಗ ಎಲ್ಲೋದ್ನಪ್ಪ ಇಷ್ಟೊತ್ತಾಗಿ ಬರಲಿಲ್ಲ, ನನ್ನ ಮಗ ಯಾಕಪ್ಪ ಎಲ್ಲೋದ, ಏನು ಮಾಡ್ತಾವನೆ ನನ್ನ ಮಗ, ಎಲ್ಲೋದ ಏನು, ಅವರು ಇಲ್ಲಿ ಯೋಚನೆ ಮಾಡ್ತಾರೆ. ಇವ್ರಿಗೂ ತಾನೇ ನೆಮ್ಮದಿ ಸಿಗ್ತೇನ್ರಿ. ಅದಕ್ಕೋಸ್ಕರ ನೆಮ್ಮದಿಯನ್ನು ನಾವೆಲ್ಲಿ ಹುಡುಕೊಂಡ್ರು ಸಿಗೋಂಥ ವಸ್ತು ಅಲ್ಲ ಅದು. ಅದಕ್ಕೋಸ್ಕರ ಈಗ ಒಬ್ಬ ಬಾರಲ್ಲಿ ಹೋಗಿ ಕುಡಿದು ನೆಮ್ಮದಿ ಸಿಗುತ್ತದೆ ಅಂತ ಹೇಳಿ ಕುಡಿಯೋಕೆ ಹೋಗ್ತಾನೆ. ಕುಡಿದು ನೆಮ್ಮದಿ ಸಿಗ್ತಾನೆ ರೀ? ಕುಡಿತದಿಂದ ನೆಮ್ಮದಿ ಸಿಗಲ್ಲ.
ಕುಡಿತದಿಂದ ಇವತ್ತು ನೀನು ನಿನ್ನ ಮನೆಗೆ ನೀನು ದುಡಿದಿರ್ತಕ್ಕಂಥ ದುಡ್ಡು ಹಾಳಾಗೋಗ್ತದೆ, ನೀನು ದುಡಿದಿರ್ತಕ್ಕಂಥ ಆಸ್ತಿ ಹಾಳಾಗೋಗ್ತದೆ ಕುಡಿತದಿಂದ. ನಿನ್ನ ನಿನ್ನ ಮಕ್ಕಳು, ಹೆಂಡತಿ ಮಕ್ಕಳು, ನೀನು ಕುಡ್ದ ಹಣ ಖರ್ಚು ಮಾಡ್ತೀಯಲ್ಲ, ಒಂದು ಕಡೆ ಬಾರ್ನಲ್ಲೋ ಕುಡ್ದು ಖರ್ಚು ಮಾಡ್ತೀಯ, ಹಣ ಇಲ್ದಲೆ ಇವತ್ತು ಅಕ್ಕಿ ಇಲ್ಲ, ಬೇಳೆ ಇಲ್ಲ, ಕಾಳಿಲ್ಲ, ಕಡ್ಡಿ ಅಂತ ನಿನ್ನ ಮಕ್ಕಳು ಇಲ್ಲಿ ಚಿಂತೆಯಿಂದ ನಿನ್ನ ಹೆಂಡತಿ ಮಕ್ಕಳು ಇಲ್ಲಿ ಕೊರಗ್ತಾ ಇರ್ತಾರೆ. ಇವ್ರಿಗೆ ನೆಮ್ಮದಿ ಸಿಗ್ತದೇನ್ರಿ? ನೀನು ಕುಡಿದು ಕುಡ್ದಲ್ಲಿ ನಾನು ಇದನ್ನೆಲ್ಲ ಕಳೆದ್ಬಿಟ್ಟು ಇಲ್ಲಿ ಬಂದೆಲ್ಲ ದುಡ್ಡು ಇಲ್ಲಿ ಕುಡಿದು ಕುಡಿದು ಕಳೀತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಿನಗೆ ಕುಡಿದ ಮೇಲೆ ಆದ್ರೂ ನೆಮ್ಮದಿ ಸಿಗ್ತದೇನ್ರಿ? ಆ ಕುಡ್ದಾಗ ಮಾತ್ರ, ಆ ನೆತ್ತಿಗೆ ಆ ಮತ್ತು ಏರಿದಾಗ ಮಾತ್ರ ನಿನಗೆ ಸ್ವಲ್ಪ ಸಮಾಧಾನ ಸಿಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ನಿನ್ನ ನೆಮ್ಮದಿ ಸಿಗಲ್ಲ. ಅದಕ್ಕೋಸ್ಕರವಾಗಿ ಯಾವುದನ್ನು ನಾವು ಪಡ್ಕೋಬೇಕು ಅಂದರೆ ನಾವು ಇದ್ದಲ್ಲಿಗೆ ನಾವು ನೆಮ್ಮದಿ ಬರೋ ಥರ ನಾವು ಮಾಡ್ಕೋಬೇಕು. ಅದಕ್ಕೆ ಇವತ್ತು ಕೆಲವರು ದುಡ್ಡಿಂದಲೇ ನಾವು ಎಲ್ಲವನ್ನು ಪಡ್ಕೋಬಹುದು, ದುಡ್ಡಿದ್ರೆ ಏನೆಲ್ಲ ಪಡ್ಕೋಬಹುದು, ದುಡ್ಡಿದ್ರೆ ನಾವು ಏನು ಬೇಕಾದ್ರೂ ಮಾಡ್ಬೋದು, ದುಡ್ಡಿನಿಂದಲೇ ಎಲ್ಲ. ಇವತ್ತು ದುಡ್ಡು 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 ಅಂತ ಪ್ರಪಂಚ ದುಡ್ಡಿನ ಮೇಲೆ ಓಡ್ತಾ ಇದೆ ನಾಗಲೋಟದಿಂದ. ಆದರೆ ದುಡ್ಡಿನಿಂದ ಯಾವುದು ಕೊಂಡ್ಕೊಳಕ್ಕಾಗಲ್ಲ. ದುಡ್ಡಿನಿಂದ ನೆಮ್ಮದಿ ಕೊಂಡುಕೊಳ್ಳೋದಕ್ಕೆ ಅದಿನ ಅಂಗಡಿನಲ್ಲಿ ಸಿಗತಕ್ಕಂಥ ವಸ್ತುವೇನ್ರಿ? ಅಂಗಡಿನಲ್ಲಿ ಮಾರಾಟವಾಗ್ತದೇನ್ರಿ ನೆಮ್ಮದಿ? ಅದನ್ನೇನಿದ್ರು ನಮ್ಮ ಸ್ವಂತಿವಿಕೆಯಿಂದ ಪಡ್ಕೋಬೇಕೆ ಹೊರತು ಅದು ಎಲ್ಲೂ ಸಿಗುವಂಥ ವಸ್ತುವಲ್ಲ. ಅದಕ್ಕೋಸ್ಕರ ಮನೆಯಲ್ಲಿ ಒಂದು ಮನೆ, ಒಂದು ಮನೆಯಲ್ಲಿ ಹತ್ತಾರು ಜನ ವಾಸವಾಗಿರ್ತಾರೆ. ಹತ್ತು ಜ ಹತ್ತಾರು ಜನ ವಾಸವಾಗಿದ್ರೆ ಒಬ್ಬೊಬ್ಬರೂ ಒಂದೊಂದು ಕಡೆ, ಒಬ್ಬೊಬ್ಬರ ಮನಸ್ಸು ಒಂದೊಂದು ಕಡೆ ಹರಿದು ಚೂರಾಗಿ ಒಗ್ಗಟ್ಟಿಲ್ದನೇ ಒಬ್ಬೊಬ್ಬರು ಮನಸ್ಸು ಮನ ಮನಸ್ಸು ಮನಸ್ಸಿನಲ್ಲಿ ಮನಸ್ತಾಪಗಳು, ಮನ ಮನಸ್ಸಿನಲ್ಲಿ ವಿರಸ, ಮನಸ್ಸು ಮನಸ್ಸಿನಲ್ಲಿ ಬೇಕಾದಂಥ ಯೋಚನೆಗಳೆಲ್ಲ ಇದ್ದಾಗ ಮನೆಯಲ್ಲಿ ಯಾವತ್ತೂ ನೆಮ್ಮದಿ ಸಿಗಲ್ಲ, ಯಾರಿಗೂ ನೆಮ್ಮದಿ ಸಿಗಲ್ಲ. ಅದೇ ಮನೆಯವರೆಲ್ಲ ಒಟ್ಟಾಗಿ ಸೇರಿ ಒಂದೇ ಒಗ್ಗಟ್ಟಾಗಿ ಒಂದೇ ಮನಸ್ಸಿನಿಂದ ಒಳ್ಳೆ ಮನಸ್ಸಿನಿಂದ ಪ್ರೀತಿ ವಾತ್ಸಲ್ಯ ತುಂಬಿ ಎಲ್ಲರೂ ಒಮ್ಮತದಿಂದ ಬಾಳಿದಾಗ ನೆಮ್ಮದಿ ಅಲ್ಲೇ ಸಿಗುತ್ತದೆ. ಅದಕ್ಕೋಸ್ಕರ ನೆಮ್ಮದಿಯನ್ನು ಹುಡುಕಿಕೊಂಡು ಹೋಗಿದ್ರೆ ಸಿಗೋದಿಲ್ಲ, ಅದನ್ನು ನಾವಾಗಿ ನಾವೇ ಪಡ್ಕೋಬೇಕು. ಅದಕ್ಕೋಸ್ಕರ ಯಾವತ್ತೂ ನೆಮ್ಮದಿಯನ್ನು ನಾವು ಹುಡುಕಬಾರ್ದು. ನೆಮ್ಮದಿ ಪಡ್ಕೊಳ್ಳೋದಾದ್ರೂ ಹೇಗೆ? ನೆಮ್ಮದಿ ಪಡ್ಕೊಳ್ಳೋದು ಹೆಂಗಪ್ಪ ಅಂದರೆ, ನೆಮ್ಮದಿಯನ್ನು ಪಡ್ಕೋಬೇಕಾದ್ರೆ ನಾವು ಶುದ್ಧ ಮನಸ್ಸಿನಿಂದ ಶುದ್ಧ ಮನಸ್ಸಿನಿಂದ ರೋಷ, ದ್ವೇಷ, ಆವೇಶ, ಚಾಡಿ, ವಂಚನೆ ಇವೆಲ್ಲವನ್ನು ಬಿಟ್ಟು ತ್ಯಾಗದಿಂದ ನಾವು ಏಕಚಿತ್ತದಿಂದ ನೆಮ್ಮದಿಯನ್ನು ಪಡ್ಕೋಬಹುದು. ಕೆಲವರು ಹೇಳ್ತಾರೆ ಚಿಂತೆ ಚಿಂತೆ ಮತ್ತು ಹಿಂಸೆ ಯಾವುದು ಇಲ್ಲದಿದ್ದರೆ, ಯಾವುದು ಇಲ್ಲದೆ ಬದುಕ್ತಕ್ಕಂಥ ಬಾಳೆ ಆ ಬಾಳಿನಲ್ಲಿ ಸಿಗ್ತದೆ ನೆಮ್ಮದಿ ಅಂತ. ನಿಜ, ಅದು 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 ಸರ್ವೇ ಸಾಮಾನ್ಯ ಎಲ್ಲ ನಿಜ, ಸರ್ವೇ ಸಾಮಾನ್ಯ ಎಲ್ಲ ನಿಜ. ಅದಕ್ಕೋಸ್ಕರ ನಾವು ನೆಮ್ಮದಿಯನ್ನು ಯಾವುದೇ ಕಾರಣಕ್ಕೂ ನಾವು ಇದ್ದಲ್ಲಿ ಪಡ್ಕೋಬೇಕೇ ಹೊರತು ಇಲ್ಲದ ಕಡೆ ಹೋಗಿ ಹುಡುಕಬಾರ್ದು. ಅದಕ್ಕೋಸ್ಕರ.